ನಾ ಗಾಡಿ ತೊಂದಿ ಒಂದ್ ವರ್ಷ ಐತ್ರಿ, ಐದ್ ತಿಂಗಳು ನಡ್ತೀನಿ. ಏಳು ತಿಂಗಳದು ಸರ್ವಿಸ್ ಸೆಂಟರ್ ತಂದು ಹಚ್ಚಿನಿ. ಗಾಡಿದು ಮನ್ಯಾಗ ಇಟ್ಟಲ್ಲಿ ಡಿಸ್ಚಾರ್ಜ್ ಆಗ್ಯದ. ಆದಾಗ ಏನ್ ಬ್ಯಾಟ್ರಿ ವಾರಂಟಿ ಇರ್ತದ? ವಾರಂಟಿ ಇರಲ್ಲ. ಐದ್ ವರ್ಷ ವಾರಂಟಿ ಇದೆ ಅಂತ ಹೇಳ್ತಾರ. ಐದ್ ತಿಂಗಳದಾಗ ಬ್ಯಾಟ್ರಿ ಡಿಸ್ಚಾರ್ಜ್ ಆದ್ರೆ ಮೂವತ್ ಸಾವಿರ ಕಟ್ಬೇಕಂತಾರಿ. ಮೂವತ್ ಸಾವಿರ ಕೊಟ್ಟು ಬ್ಯಾಟ್ರಿ ಹಾಕೋಬೇಕಂತ. ಬೇರೆ ಗಾಡಿ ಹೆಂಗ್ ಇರ್ತಾವ ಬ್ಯಾಟ್ರಿಗಳು? ಬ್ಯಾಟ್ರಿ ಡಿಸ್ಚಾರ್ಜ್ ಆದ್ರೆ ಬಿ ಮಾಡ್ಕೊಡ್ತಾರ, ಬೇರೆ ಬ್ಯಾಟ್ರಿ ಹಾಕೊಡ್ತಾರ. ವಾರಂಟಿ ಇರ್ತದೆ ಒಂದ್ ವರ್ಷ ವಾರಂಟಿ. ಇವ್ರ ಬ್ಯಾಟ್ರಿಗಳಿಗೆ ವಾರಂಟಿ ಇಲ್ಲ ಅಂತ. ವಾರಂಟಿ ಹೆಂಗಿರೋದು? ಐದ್ ವರ್ಷ ತಿಂಗಳ ವ್ಯಾರಂಟಿಗೆ ವಾರಂಟಿ ಇಲ್ಲ ಅಂದ್ರೆ ಪೇಡ್ ವಾರಂಟಿ ಕೊಡು ಅಂತಂತಾರೆ. ಮೂವತ್ ಸಾವಿರ ಕಟ್ ಕಟ್ರಿ ಬ್ಯಾಟ್ರಿ ಮಾಡ್ಕೊಡ್ತೇವೆ ಅಂತಂತಾರ. ಮೂವತ್ ಸಾವಿರ ಕಟ್ತೇವೆ ಬ್ಯಾಟ್ರಿ ಮಾಡ್ಕೊಡು ಅಂದ್ರೆ ಬಿ ಮಾಡ್ಕೊಳಕ್ತಾ ಇರಲ್ಲ. ಏಳು ತಿಂಗಳ ಸರ್ವಿಸ್ ಸೆಂಟರ್ದಾಗ ನನ್ ಗಾಡಿ ಇದೆ, ಮಾಡ್ಕೊಡು ಅಂದ್ರೆ ಮಾಡ್ಕೊಡಲ್ಲ. ಇವತ್ತು ಸಿಟಿ ಮೇಲೆ ಉರಿ ಹಚ್ಚಕ್ ಬಂದ್ರೆ ಟೆಕ್ನಿಷಿಯನ್ಗಳು ಉರಿ ಹಚ್ಬೇಡ್ರಿ ಅಂತ ಹೇಳ್ತಾರೆ. ಹಾ, ಏನ್ ಮಾಡ್ಬೇಕು? ಏಳು ತಿಂಗಳು ಒಂದ್ ಗಾಡಿ ಇವ ನೋಡ್ರಿ, ಎಷ್ಟ್ ಗಾಡಿ ಇವ, ಒಂದ್ ದೀಡ್ಸೆ ಗಾಡಿ ಇವ. ಏಳು ತಿಂಗಳು ಹಿಡಿದು ಇದೇ ಹಾಡದ ಇಲ್ಲಿ. ಸರ್ವಿಸ್ ಸೆಂಟರ್ದವ್ರು ಫೋನ್ ಹಚ್ಚು, ಫೋನ್ ರೆಸ್ಪಾನ್ಸ್ ಮಾಡಲ್ಲ. ಅವ ಮ್ಯಾನೇಜರ್ನ ಇವತ್ ಕೊಡು, ನಾಳೆ ಕೊಡು, ನಾಳೆ ಬಾ, ನಾಡ್ದು ಬಾ ಅಂತ ದಿನ ಅದೇ ಅಂತಾನ. ಏನ್ ಇದೇ ಮಾಡ್ಕೋತ ಕೊಡಮ್ಮ? ಹಾ,
ಅಲ್ಲ
ಮ್ಯಾನೇಜರ್ ಅವ ಟೆಕ್ನಿಷಿಯನ್ ಬಂದ್ ಹೇಳತ್ತ ನಾನು ಮಾಡ್ಕೊಡ್ತೀನಪ್ಪ ಇಟ್ಟೋಗಂತ. ನಾವು ಮ್ಯಾನೇಜರ್ ಬರ್ಲಾಕ್ತಾ ಇದ್ರಿ ಇಲ್ಲಿ ಒಟ್ಟ. ನಮ್ಮ ಮ್ಯಾನೇಜರ್ ಸಂಗಟ ಮಾತಾಡಿ ಟೆಕ್ನಿಷಿಯನ್ ಬಂದ್ ಉರಿ ಹಚ್ಚಿದ ಗಾಡಿ ಟೆಕ್ನಿಷಿಯನ್ ಬಂದ್ ಆರ್ಸನ. ಇಲ್ರಿ ನಾ ಮ್ಯಾನೇಜರ್ ಸಂಗಟ ಮಾತಾಡಿ ನೀವು ನಿಮ್ಗೆ ಎಷ್ಟ್ ದಿನದ ಗಾಡಿ ಕೊಡ್ಬೇಕು ಹೇಳ್ತೀನಿ, ಮಾಡ್ಕೊಡ್ತೇವೆ ಅಂತ ಹೇಳ್ತಾರೆ. ನಾ ಗಾಡಿ ಒಳಗ್ ತಂದ್ ಬ್ಯಾಟ್ರಿ ಇಟ್ರಿ ಬಿ ಮಾಡ್ಕೊಟ್ಟಿಲ್ಲ ಅವ. ನಾ ಎದುರು ಕುಂದಿರ್ಸ್ಕೊಂಡ್ ಬ್ಯಾಟ್ರಿ ಫಿಟ್ ಮಾಡ್ತೀನಿ. ಬ್ಯಾಟ್ರಿ ಫಿಟ್ ಮಾಡಿದ್ಮ್ಯಾಗ ಇನ್ನೊಂದ್ ಸಾಮಾನು ಹೋಗ್ಯದ ಅಂತ ಅಂತಾನ. ಇನ್ನೊಂದ್ ಸಾಮಾನು ತರ್ಲಾಕ ಆರ್ಡರ್ ಹಾಕಿನ ಅಂತಾನ. ಎಂಟು ದಿನ ಆಯ್ತದ ಆರ್ಡರ್ ಹಾಕಿ, ಇನ್ನ ಬಂದಿಲ್ಲ ಅಂತ ಹೇಳ್ತಾನ. ಆರ್ಡರ್ ಹಾಕಿ ಬೆಂಗಳೂರಿಂದ ಚೆನ್ನೈದಿಂದ ಬರ್ಲಾಕ ಎಷ್ಟ್ ದಿನ ಬೇಕಾಗ್ತದ? ಹಾ, ಈಗ ತಂದೆ ಹಾಕೊಡು ಅಂದ್ರೆ ಹಾಕೊಡಲ್ಲ. ಮತ್ ನಾವ್ ಎದುರು ನಿಂತಾಗ ಎದುರು ನಿಂತು ಫಿಟ್ ಮಾಡಿಸ್ಕೋಬೇಕಾಗತ್ತೆ. ಈಗ ಬೇರೆ ಗಾಡಿಗೆ ಏನ್ ಮಾಡ್ತಾರ, ಒಂದ್ ಗಾಡಿ ಸಾಮಾನು ಒಂದ್ ಗಾಡಿ ಫಿಟ್ ಮಾಡತ್ತಾರ. ಯಾರು ಅರ್ಜೆಂಟ್ ದಾಗ ಬರ್ತಾರ, ಯಾವ ಆಕ್ಸಿಡೆಂಟ್ ಗಾಡಿ ಆಗೋದು ಇರ್ತದ, ಆ ಗಾಡಿ ಸಾಮಾನ್ ತೆಗಿತಾರ, ಬೇರೆ ಗಾಡಿ ಫಿಟ್ ಮಾಡ್ತಾರ. ನಮ್ ಗಾಡಿ ಹಾಕೊಡು ಅಂದ್ರೆ ಹಾಕೊಡಲ್ಲ ಅವ.
ಈಗ ಏಳು ತಿಂಗಳೈತಿ ಇ ಎಮ್ I ನೀವು ಕೈಲಿ ಕಟ್ತೀರಿ.
ಹಾ, ನಾ ಕೈಲಿ ಕಟ್ಲತ್ತೀನಿ, ಏಳು ತಿಂಗಳಾಯ್ತು ಇ ಎಂ I ಬ್ಯಾನಿ ಆಗಲ್ಲ. ಅವ್ನಿಗೆ ಒಂದ್ ಗಾಡಿ ತಗೋನು ಏಳು ತಿಂಗಳ ಇ ಎಂ I ಕಟ್ಟನು ಗೊತ್ತಾಗ್ತದ ಅವನಿಗೆ.
ಎಷ್ಟದ ಇ ಎಮ್ I ತಿಂಗಳ?
ಇ ಎಂ I ಮೂರ್ ಸಾವಿರದ ಏಳ್ನೂರು ಇ ಎಂ I ಇದೆ. ನಾ ತಿಂಗಳ ಕಟ್ಲತ್ತೀನಿ ಇ ಎಂ I, ಏಳು ತಿಂಗಳ ಶೋರೂಮ್ದಾಗ ಇಟ್ಟು ಕಟ್ತಾನವ, ಇ ಎಂ I ಕಟ್ಕೋತಾನ.
ಅಲ್ಲ, ಈಗ ಶೋರೂಮ್ ಮಾಲಕ್ ಏನು ಹೇಳಿದ್ರು, ಏನು ಭರೋಸೆ ನೀಡಿದ್ರು?
ಏನ್ ಏನವ ಟೆಕ್ನಿಷಿಯನ್ ಬಂದ್ ನಾ ಮಾಡ್ಕೊಡ್ತೀನಿ ಗಾಡಿ ಅಂತ ಹೇಳ್ತಾನ. ಮ್ಯಾನೇಜರ್ ಹೊರಗ್ ಬರ್ಲಾಕ್ ತಯಾರಿಲ್ಲ ಹೇಳಿದ್ರ. ಅವ ಅಂತಾನ ನಾಳೆಗ್ ಬಾ ನಾಡ್ದ ಬಾ ಅಂತಾನ. ದಿನ ಇದೇ ಹೇಳಿದ್ರ ಬಿ ಇನ್ನ ಆದ್ರ ಬಿ ಬರ್ಲಾಕ್ ತಯಾರಿಲ್ಲ ಅವ.
ಏನು ಆಗ್ರಹ ಏನು ಮಾಡ್ತೀರಿ?
ಆಗ ಏನ್ ಮಾಡ್ಬೇಕು? ಈ ಓಲಾ ಕಂಪ್ನಿ ಬಂದ್ ಆಗ್ಬೇಕು. ಆಲ್ ಓವರ್ ಇಂಡಿಯಾದಾಗ ಇದೇ ಅದ. ಬೆಂಗಳೂರದಾಗ ಎರಡೂವರೆ ಸಾವಿರ ಗಾಡಿ ಪೆಂಡಿಂಗ್ ಅದ ಸರ್ವಿಸ್ ಸೆಂಟರ್. ಓಲಾ ಆಲ್ ಓವರ್ ಇಂಡಿಯಾದಾಗ ನೀವು ಎಲ್ಲಾ ಸರ್ವಿಸ್ ಸೆಂಟರ್ಗಳು ಎದುರು ನೋಡ್ರಿ ಪೆಂಡಿಂಗ್ ಅವ ಗಾಡಿ. ಈ ಗಾಡಿ ಎದುರು ನೋಡ್ರಿ ಐದಾರು ತಿಂಗಳಾಯ್ತು ಇಷ್ಟೇ ಪೆಂಡಿಂಗ್ ಅವ ಗಾಡಿಗಳು. ಇಲ್ಲ ಒಳಗ್ ಒಳಗ್ ಏನ್ರ ಒಂದ್ ಪನ್ನಾಸ್ ಗಾಡಿ, ಹೊರಗ್ ಒಂದ್ ಶಂಬರ್ ಗಾಡಿ ಇವ. ಎಲ್ಲರ ಸಮಸ್ಯೆ ಅದ. ಇಲ್ಲಿ ಎಷ್ಟ್ ಮಂದಿ ಬಂದ್ರ ಯಾವ ಸಂಗಡ ದಿನ ಒಬ್ಬೊಬ್ರು ಜಗಳ ಆಡ್ ಹೋಗ್ತಾರ. ಏ ಜಗಳ ಆಡ್ಯಾರ ಅಂತ ಎರಡು ದಿನ ಶೋರೂಮಿಗೆ ಬಂದಿಟ್ರಿ ಅವ್ರು. ನಿನ್ನೆ ಮೊನ್ನೆ ಎರಡು ದಿನ ಎರಡು ದಿನ ಸರ್ವಿಸ್ ಸೆಂಟರ್ಗೆ ಬಂದಿಲ್ಲ ಅವ್ರು. ಎಲ್ಲರ ಗಾಡಿ ಅದೇ ಹಾಡ ನೋಡ್ರಿ. ಎಷ್ಟ್ ಗಾಡಿ ಒಂದ್ ಗಾಡಿ ಯಾವ ಶೋರೂಮ್ ಇದ್ರೆ ಎಷ್ಟ್ ಗಾಡಿ ನಿಂತು ನೋಡ್ರಿ, ಯಾವಾಗ್ರೆ ನೋಡ್ರಿ ಗಾಡಿಗಳು ನೋಡ್ರಿ. ಶೋರೂಮ್ ಈ ಹಾಡು ಎಲೆಕ್ಟ್ರಿಕಲ್ ಗಾಡಿ ಶೋರೂಮ್ ನೋಡ್ರಿ. ಆಲ್ ಓವರ್ ಇಂಡಿಯಾದಾಗ ಓಲಾ ಶೋರೂಮ್ ಬಂದ್ ಆಗ್ಬೇಕು. ಎಲ್ಲಾ ಶೋರೂಮ್ ಎದುರು ನೀವು ಚೆಕ್ ಮಾಡ್ಕೋರಿ. ಎಲ್ಲಾ ಶೋರೂಮ್ ಎದುರು ಇದ್ರಕ್ಕೆ ಹೆಚ್ಚಿಗೆ ಗಾಡಿಗಳು ನಿಂತಿರ್ತಾವ.
ಆಲ್ ಓವರ್ ಇಂಡಿಯಾದಾಗ ನೀವು ಶೋರೂಮ್ಗಳು ಚೆಕ್ ಮಾಡ್ಕೋರಿ, ಇವ್ರದ್ದು ಇದೇ ಸರ್ವಿಸ್ ಅದ. ಸರ್ವಿಸ್ ಇಲ್ಲ, ಸರ್ವಿಸ್ ಇಲ್ಲ, ಸರ್ವಿಸ್ ಇಲ್ಲ. ಹೋದ್ರ ಮ್ಯಾನೇಜರ್ ಏನಂತಾನ ರೆಸ್ಪಾನ್ಸ್ ಮಾಡಲ್ಲ ಒಟ್ಟ. ಅದಕ್ಕೆ ಬಿ ಗಾಡಿಗಳು ನೋಡ್ರಿ, ಆಲ್ ಓವರ್ ಇಂಡಿಯಾ ಎಲ್ಲಾ ಸರ್ವಿಸ್ ಸೆಂಟರ್ ಎದುರು ಹೋಗಿ ನೋಡ್ರಿ, ಇಸ್ ಗಾಡಿ ಸಿಗ್ತಾವ ನಿಮ್ಗೆ. ಬೆಂಗಳೂರದಾಗ ಎರಡೂವರೆ ಸಾವಿರ ಗಾಡಿಗಳು ಪೆಂಡಿಂಗ್ ಒಂದ್ ಸರ್ವಿಸ್. ಯಾಕ್ರಿ ಎದ್ರ ಲಕ್ಷದಿಂದ ನಿಮ್ ಕೈಲಿ ಮಾಡೋದಿಲ್ಲ ಅಂದ್ರೆ ಶೋರೂಮ್ ಬಂದ್ ಮಾಡ್ಕೊಂಡ್ ಹೋಗ್ರಿ. ಯಾಕೆ ಇಟ್ಟಿರಿ? ಬೇರೆ ಗಾಡಿಗಳು ಹಿಂಗೆ ಮಾಡ್ತಾರ. ನೀವು ಗಾಡಿ ಲಾಂಚ್ ಮಾಡ್ತೀರಿ, ನಿಮ್ ಶೇರ್ ವ್ಯಾಲ್ಯೂ ಹೈ ಆಗತಕ ಇಟ್ಕೋತೀರಿ, ಶೇರ್ ವ್ಯಾಲ್ಯೂ ನಿಮ್ ಶೇರ್ ಏನದ ಮಾರ್ಕೊಂಡ್ ಹೋಗ್ತೀರಿ. ಆಮ್ಯಾಗ ಗಾಡಿ ಬಂದಾಗಲಕ್ಕ ಶೋರೂಮ್ಗಳು ಬಂದಾಗಲಕ್ಕ ಮುಂಡ ಮಚ್ಚ ಹೋಗಲಕ್ಕ ಅಂತ ಬಿಟ್ಟು ಹೋಗ್ತೀರಿ. ಹಂಗಿದ್ರೆ ನಿಮ್ ಸರ್ವಿಸ್ ಕರೆಕ್ಟ್ ಕೊಡಪ್ಲೆ ಇದ್ರೆ ಶೋರೂಮ್ ತೆಗಿಬೇಕು, ಇಲ್ಲ ಅಂದ್ರೆ ಮುಚ್ಕೊಂಡ್ ಹೋಗ್ಬೇಕು. ಯಾಕೆ ಸರ್ವಿಸ್ ಗಾಡಿ ಸೇಲ್ ಮಾಡ್ತೀರಿ? ಗಾಡಿ ಸೇಲ್ ಮಾಡೋದು ಹೆಂಗೆ ಏನ್ರ ಹೇಳೋದು, ಐದು ವರ್ಷ ವಾರಂಟಿ ಎಂಬುದು ಸೇಲ್ ಆಗತಕ ಇದು ಮಾಡೋದು. ಸೇಲ್ ಆಯ್ತಲ್ಲ ಮುಗಿದೋಯ್ತು, ಅವ್ರಿಗೆ ನಿಮ್ಗೆ ಸಂಬಂಧ ಇಲ್ಲ, ಬಿಟ್ಟು ಬಿಡೋದು ಇಷ್ಟೇ. ಸೇಲ್ ಆಗತಕನೇ ಮೈ ಮ್ಯಾಗ್ ಹಾಕೋತಾರ. ಸರ್ವಿಸಿಗೆ ಬರ್ತಲ್ಲ, ಸರ್ವಿಸ್ ಸೇಲ್ ದವ್ ಏನಂತಾನ ಸರ್ವಿಸ್ ದವನಿಗೆ ಹೋಗಿ ಕೇಳಿ ಅಂತಾನ. ಸರ್ವಿಸ್ ದವ್ ಏನಂತಾನ ಬೆಂಗಳೂರಿಂದ ಬರ್ಬೇಕು, ಚೆನ್ನೈದಿಂದ ಬರ್ಬೇಕು, ಪಾರ್ಟ್ಸ್ ನಮ್ಮಲ್ಲಿ ಅವೈಲೇಬಲ್ ಇಲ್ಲ ಸರ್, ಬರತಕ ನಿಂದ್ರ. ಏಳು ತಿಂಗಳು ಇರೋದು ಇದೇ ಕೇಳಿ ನಾ ಅವ್ರದ್ದು. ಏನೂ ಇಲ್ಲ. ಏನ್ ಆಗ್ರಹ ಮಾಡ್ತೇವೆ ಅಂದ್ರೆ ಎಲ್ಲಾ ಸರ್ವಿಸ್ ಸೆಂಟರ್ಗಳು ಬಂದ್ ಆಗ್ಬೇಕು ಓಲದು. ಇಲ್ಲ ಅಂದ್ರೆ ಸರ್ವಿಸ್ ಕೊಡ್ತೀನಿ ಅಂದ್ರೆ ಚಾಲು ಇಡ್ರಿ, ಇಲ್ಲ ಅಂದ್ರೆ ಇಲ್ಲ. ಇವ್ ನೋಡ್ರಿ, ಏಳು ತಿಂಗಳು ಇರೋ ನಾ ಬಂದಾಗ ಇಷ್ಟೇ ಗಾಡಿ ಇದೆ, ಈಗ ಇಷ್ಟೇ ಗಾಡಿ ಇವ. ಏನ್ ಮಾಡ್ತಾರೆ ಇವ್ರು? ಬೇಕಲ್ಲ ಒಂದ್ ಒಂದ್ ಗಾಡಿ ರಿಪೇರಿ ಆಗ ಹೋದ್ರೆ ಐದು ಗಾಡಿ ಬರ್ತಾವ ಸರ್ವಿಸಿಗೆ. ಐದು ಗಾಡಿದಾಗ ಒಂದ್ ಗಾಡಿ ಒಂದ್ ದಿನಕ್ಕೆ ರಿಪೇರಿ ಮಾಡಲ್ಲ ಇವ್ರು. ದಿನ ಇದೇ ಹಾಡದ.